ಕನ್ನಡ ಭಾಷೆ ಪುರಾತನ ಲಿಪಿ ಸಾಹಿತ್ಯವನ್ನು ಹೊಂದಿರುವ ಭಾಷೆಯಲ್ಲಿನ ಪದ ಸಂಪತ್ತು ಅನ್ಯ ಭಾಷೆಯಲ್ಲಿ ಕಾಣಲು ಸಾಧ್ಯವಿಲ್ಲ ಎಂದು ಕನ್ನಡ ಸಂಸ್ಕೃತಿ ಸೇವಾ ಭಾರತಿಯ ಸಂಸ್ಥಾಪಕ ಅಧ್ಯಕ್ಷ ನಾಗರಾಜ್ ಓಂಕಾರ ಪ್ರಿಯ ಹೇಳಿದರು.
ಪಟ್ಟಣದ ಹೊರವಲಯದಲ್ಲಿನ ವೈಟಿಡಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಕನ್ನಡ ಸಂಸ್ಕೃತಿ ಸೇವಾ ಭಾರತಿ ಮತ್ತು ವೈಟಿಡಿ ಕಾಲೇಜಿಯವರ ಸಂಯುಕ್ತಾಶ್ರಯದಲ್ಲಿ ನಡೆದ ಕನ್ನಡ ಪದ ಸಂಪತ್ತು ವಿಶೇಷ ಉಪನ್ಯಾಸ ಕಮ್ಮಟ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇತ್ತೀಚಿನ ದಿನದಂದು ಕನ್ನಡ ಭಾಷೆಯಲ್ಲಿ ಉಚ್ಚಾರಣೆ ಮತ್ತು ಪದ ಬಳಕೆ ನಿಜಕ್ಕೂ ಶೋಚನೀಯ. ಇದರಿಂದ ಭಾಷೆಯ ಬಗ್ಗೆ ಎಷ್ಟು ಅಭಿಮಾನವಿದೆ ಎಂಬ ಬಗ್ಗೆ ತಿಳಿಯಬೇಕಿದೆ. ಎಲ್ಲ ಭಾಷೆಗಿಂತ ಕನ್ನಡ ಭಾಷೆ ಅತ್ಯಂತ ಶ್ರೀಮಂತ ಭಾಷೆಯಾಗಿದೆ. ಇಲ್ಲಿನ ನೆಲ ಎಲ್ಲ ಭಾಷೆ ಮತ್ತು ಧರ್ಮಗಳನ್ನ ಐಕ್ಯತೆಯಿಂದ ನೋಡುವ ಗುಣವನ್ನ ಹೊಂದಿದೆ. ವಿದ್ಯಾರ್ಥಿಗಳು ಕೇವಲ ಪಠ್ಯ ಪುಸ್ತಕಗಳ ಓದಿಗಷ್ಟೇ ಸಮಯ ಮೀಸಲಿಡದೆ ಸಾಮಾಜಿಕ ಮೌಲ್ಯಗಳನ್ನ ಕಲಿಸುವ ಪುಸ್ತಕಗಳನ್ನ ಓದಿ ನಾಡು ನುಡಿಯ ಬಗ್ಗೆ ಅಭಿಮಾನ ಬೆಳೆಸಿಕೊಳ್ಳಬೇಕು. ಕನ್ನಡ ವರ್ಣಮಾಲೆ ವ್ಯಾಕರಣ ವಿಶೇಷತೆಯಿಂದ ಕೂಡಿದೆ. ಈ ನಿಟ್ಟಿನಲ್ಲಿ ನಾವುಗಳು ಇಡೀ ನಾಡಿನಲ್ಲಿ ಕನ್ನಡ ಪದ ಸಂಪತ್ತು ವಿಶೇಷ ಉಪನ್ಯಾಸ ಕಮ್ಮಟ ಏರ್ಪಡಿಸಿ ಉಪನ್ಯಾಸ ನೀಡುತ್ತಾ ಬಂದಿದೆ ಎಂದರು. ಸಮಾರಂಭ ಉದ್ಘಾಟನೆ ನಡೆಸಿ ಮಾತನಾಡಿದ ವೈಟಿಡಿ ಕಾಲೇಜು ಸಮಿತಿ ಸದಸ್ಯ ಹಾಗೂ ಪತ್ರಕರ್ತ ಹೆಬ್ಬಾಳು ಹಾಲಪ್ಪ, ಕನ್ನಡ ಭಾಷೆ 2500 ವರ್ಷದ ಪುರಾತನ ಲಿಪಿ ಭಾಷೆ ಜೊತೆಗೆ ಶಾಸ್ತ್ರೀಯ ಸ್ಥಾನಮಾನ ಹೊಂದಿದೆ. ಸಾವಿರಾರು ವರ್ಷದ ಗತ ಭಾಷೆಗೆ ಇದೇ ತಾಲೂಕಿನಲ್ಲಿ ಲಭ್ಯವಾದ ಹಲ್ಮಿಡಿ ಶಾಸನ ಪೂರಕವಾಗಿದೆ. 8 ಜ್ಞಾನಪೀಠ ಪ್ರಶಸ್ತಿ ತಂದ ಹೆಗ್ಗಳಿಕೆಗೆ ಕನ್ನಡ ಪಾತ್ರವಾಗಿದೆ. ಇತ್ತೀಚಿನ ದಿನದಂದು ಕೆಲವರು ಕನ್ನಡ ಭಾಷೆ ನಾಶವಾಗುತ್ತದೆ ಎನ್ನುತ್ತಾರೆ. ಆದರೆ ಆಧುನಿಕ ಕಾಲಘಟ್ಟದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕನ್ನಡದ ಬಳಕೆ ಹೆಚ್ಚಾಗುತ್ತಿದೆ ಎಂದ ಅವರು, ಕನ್ನಡದ ಜನಪದ, ಜೈನ ಶರಣ ಮತ್ತು ದಾಸ ಸಾಹಿತ್ಯ ಹಾಗೂ ನವೋದಯ ಕಾವ್ಯ ಸಾಹಿತ್ಯ ಕನ್ನಡ ಭಾಷೆ ಬರವಣಿಗೆ ಅಪಾರ ಕೊಡುಗೆ ನೀಡುತ್ತಾ ಬಂದಿದೆ. ಇದರಿಂದ ವಿದ್ಯಾರ್ಥಿಗಳು ಕನ್ನಡ ಭಾಷೆಯನ್ನ ಕೀಳರಿಮೆ ಬಿಟ್ಟು ಮಾತೃಭಾಷೆಯ ಪ್ರೀತಿ ಅಭಿಮಾನ ಬೆಳೆಸಿಕೊಳ್ಳಬೇಕಿದೆ. ಈ ನಿಟ್ಟಿನಲ್ಲಿ ಕನ್ನಡ ಸಂಸ್ಕೃತಿ ಸೇವಾ ಭಾರತಿಯ ಸಂಸ್ಥಾಪಕ ಅಧ್ಯಕ್ಷರಾದ ನಾಗರಾಜ್ ಓಂಕಾರ ಪ್ರಿಯ ಅವರು ಇಡೀ ರಾಜ್ಯದಾದ್ಯಂತ ಸಂಚರಿಸಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಕನ್ನಡ ಪದ ಸಂಪತ್ತು ಬಗ್ಗೆ ಉಪನ್ಯಾಸ ನೀಡಿ ಜಾಗೃತಿ ಮೂಡಿಸುತ್ತಿರುವುದು ನಿಜಕ್ಕೂ ಸಂತಸ ತಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ವೈಡಿಡಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ HM Mahesh, college ಅಧೀಕ್ಷಕ ಕೇಶವ್ ಕಿರಣ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ BL Rajegowda ಸೇರಿದಂತೆ ಕಾಲೇಜು ಕನ್ನಡ ಅಧ್ಯಾಪಕರು, ಪ್ರಾಧ್ಯಾಪಕರು, ಉಪನ್ಯಾಸಕರು ಹಾಜರಿದ್ದರು.
ಬೆಳಕಿದೆ, ನಾವು ಕಾಲೇಜಿಗೆ ಬಂದಿದ್ದೀರಾ, ನಿಮ್ಮಲ್ಲೂ ವಿದ್ಯೆ ಇದೆ. ಬೆಳಕು, ಅದೊಂದು ಬೆಳಕು, ಬೆಳಕಿನಿಂದ ಬೆಳಕಿನ ಕಡೆ ನಾವು ಸಾಗಬೇಕಾಗಿದೆ. ಅದು ಬೆಳಕಿದೆ, ಕತ್ತಲಿಗೆ ಹೋಗಬಾರ್ದು. ಆ ಕತ್ತಲಿಗೆ ಹೋಗೋ ವಿದ್ಯೆ ನಮ್ಮಲ್ಲಿದ್ದಾಗ ನಾವು ಎಲ್ಲಿ ಬರ್ತದೆ ತಪ್ಪಾಗತ್ತೆ. ಹಾಗಾಗಿ ಅದನ್ನು ಭಾಷೆ ಜೊತೆ ಇಟ್ಕೊಂಡು ಹೋಗುವಾಗ ಸಣ್ಣದ ಆಗಲೇ ಅಧ್ಯಕ್ಷರು SUN ಸನ್ ಅನ್ನು ಭಾಷೆಯ ಜೊತೆ ತೆಗೆದುಕೊಂಡಾಗ ಕನ್ನಡದಲ್ಲಿ ಅದನ್ನು ಹೇಳಬೇಕು. ಸನ್ ಅಂದ್ರೆ ಉಚ್ಚಾರಣೆ ಮಾಡಿ ಸನ್ ಅನ್ನೋಕ್ಕೂ ಸನ್ ಅನ್ನೋಕ್ಕೂ ವ್ಯತ್ಯಾಸ ಇದೆ. ಸನ್ ಅಂದ್ರೆ ಏನು?
ಸೂರ್ಯ.
ಸೂರ್ಯ. ಕನ್ನಡ ಭಾಷೆಯಲ್ಲಿ ಸನ್ ಅನ್ನೋ ಪದಕ್ಕೆ ಆಂಗ್ಲ ಭಾಷೆಯಲ್ಲಿ ಇನ್ನೊಂದು ಅರ್ಥ ಹೇಳಿ ನೋಡೋಣ. ಇನ್ನೊಂದು ಅರ್ಥ ಸನ್ ಅಂದ್ರೆ ಆಂಗ್ಲ ಭಾಷೆಯಲ್ಲಿ ಒಂದು ಅರ್ಥ ಹೇಳಿ ನೋಡೋಣ.